ಆಂಜನೇಯ ಸ್ವಾಮಿಯ ಈ ಮಂತ್ರವನ್ನು ಈ ನಿಯಮದ ಅನುಸಾರವಾಗಿ ಪಠನೆ ಮಾಡಿಕೊಳ್ಳುವುದರಿಂದ ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಆದರೂ ಮತ್ತು ಅಕಾಲಿಕವಾಗಿ ಬರುವ ಅಪಾಯಗಳಾದರೂ ಮತ್ತು ಶತ್ರುಗಳಿಂದ ಆಗುತ್ತಿದ್ದಿರುವ ತೊಂದರೆಗಳು ಎಲ್ಲವೂ ಸಂಪೂರ್ಣವಾಗಿ ನಿವಾರಣೆ ಆಗುತ್ತದೆ. ಕಷ್ಟದ ಸಮಯದಲ್ಲಿ ಆಂಜನೇಯ ಸ್ವಾಮಿಯ ಈ ಮಂತ್ರವನ್ನು ನಿಯಮದ ಅನುಸಾರವಾಗಿ ಪಠನೆ ಮಾಡಿಕೊಂಡು ಈ ತಂತ್ರವನ್ನು ಮಾಡುವುದರಿಂದ ಯಾವುದೇ ಸಂದಿಗ್ಧ ಪರಿಸ್ಥಿತಿ ಇದ್ದರೂ ಎಲ್ಲವೂ ನಿವಾರಣೆ ಆಗುತ್ತದೆ, ಜೀವನದ ಏಳಿಗೆ ಆಗುತ್ತದೆ. ಎದುರುಗಡೆ ನಿಂತಿರುವ ಶತ್ರುವಾದರೆ ಹೇಗೋ ಮಾತನಾಡಿ ನಿಭಾಯಿಸಿಕೊಳ್ಳಬಹುದು, ಆದರೆ ಕಣ್ಣಿಗೆ ಕಾಣದ ಶತ್ರುಗಳು ಇರುವುದರಿಂದ ಮನೆ ಏಳಿಗೆ ಆಗುವುದಿಲ್ಲ. ಅವರಿಂದ ಕೆಟ್ಟ ದೃಷ್ಟಿಗಳ ಪರಿಣಾಮದಿಂದ ಸರ್ವನಾಶ ಆಗುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ನೀವು ಈ ಪರಿಹಾರವನ್ನು ಮಾಡಿಕೊಳ್ಳಲೇಬೇಕು. ಆಂಜನೇಯ ಸ್ವಾಮಿಯ ಆ ಮಂತ್ರ ಯಾವುದು, ಯಾವ ರೀತಿ ವಿಧಿವಿಧಾನಗಳಿಂದ ಆ ತಂತ್ರವನ್ನು ಮಾಡಿಕೊಳ್ಬೇಕು, ಪ್ರತಿಯೊಂದು ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವ ಪ್ರತಿ ದೈವ ಮಾಹಿತಿಗಳು, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಮನೆಯಲ್ಲಿ ದುಡ್ಡು ಕಾಸಿನ ಸಮಸ್ಯೆ ಇದ್ದರೆ, ಸಾಲದ ಸಮಸ್ಯೆ ಇದ್ದರೆ ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರವನ್ನು ಮನೆಯಲ್ಲಿಟ್ಟು ಪ್ರತಿನಿತ್ಯ ಪೂಜೆ ಮಾಡುತ್ತಾ ಬನ್ನಿ. ಖಂಡಿತವಾಗಿಯೂ ಹಣದ ಸಮಸ್ಯೆ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಅದೃಷ್ಟ ಲಕ್ಷ್ಮಿ ಕಟಾಕ್ಷ ಯಂತ್ರಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಕೇಳಿ ಪಡೆದುಕೊಳ್ಳಿ. ಇನ್ನು ತಿಳಿಸಿರುವ ಹಾಗೆ ಯಾವುದೇ ಶತ್ರುಗಳ ಕೆಟ್ಟ ದೃಷ್ಟಿ ಇದ್ದರೂ ಕೂಡ ಮನೆಯ ಏಳಿಗೆ ಆಗುವುದಿಲ್ಲ. ವಾಮಾಚಾರಗಳ ಸಂಕೇತಗಳಾಗಿದ್ದರೆ ಗಂಡ ಹೆಂಡತಿ ನಡುವೆ ಪದೇ ಪದೇ ಜಗಳಗಳಾಗ್ತಾ ಇರುತ್ತೆ. ಮನೆಯಲ್ಲಿರುವವರು ಅನಾರೋಗ್ಯಕ್ಕೆ ಆಗಿಂದಾಗಲೇ ತುತ್ತಾಗುತ್ತಿರ್ತಾರೆ. ಅಕಾಲಿಕ ಮರಣಗಳು ಸಂಭವಿಸುವ ಸಾಧ್ಯತೆ ಇರುತ್ತದೆ. ಆದ್ದರಿಂದ ನೀವು ಈ ತಂತ್ರವನ್ನು ಮಾಡಿಕೊಂಡು ಮನೆಯನ್ನು ಸರಿ ಮಾಡಿಕೊಳ್ಳಬೇಕು. ಒಂದು ವೇಳೆ ಮನೆಯಲ್ಲಿ ವಿನಾಕಾರಣ ಜಗಳಗಳಾಗ್ತಿದ್ರೆ, ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ಹಠಾತ್ತನೆ ಹಣಕಾಸಿನಲ್ಲಿ ಸಮಸ್ಯೆ ಎದುರಾಗ್ತಾ ಇದೆ, ಸಾಲದ ಸಮಸ್ಯೆ ವಿಪರೀತ ಆಗ್ತಾ ಇದೆ ಅನ್ನುವವರು ನಾವು ತಿಳಿಸ್ಕೊಡುವ ಹಾಗೆ ಈ ಪುಟ್ಟ ತಂತ್ರ ಮಾಡಿ. ಮಂಗಳವಾರದ ದಿವಸ ಅಥವಾ ಶುಕ್ರವಾರದ ದಿವಸ ನೀವು ಇದನ್ನು ಮಾಡಿಕೊಳ್ಳಬೇಕು. ಯಾರಾದರೂ ನಿಮಗೆ ತೊಂದರೆ ಕೊಡ್ತಾ ಇದ್ರೆ ಅವರ ಹೆಸರನ್ನು ತಾಮ್ರದ ತಗಡಿನಲ್ಲಿ ಬರೆದು ಅದರಲ್ಲಿ ಅರಿಶಿನ, ಕುಂಕುಮ, ಕರ್ಪೂರ, ತಾಮ್ರಶಿಖಿ, ಗರುಡಶಿಖಿ, ಮಾಯುಶಿಖಿ ಈ ಮೂರು ವಸ್ತುಗಳನ್ನು ಸೇರಿಸಿ ಸುರುಳಿ ಸುತ್ತಿ ಕೆಂಪು ವಸ್ತ್ರದಲ್ಲಿಟ್ಟು 108 ಬಾರಿ ನಾವು ತಿಳಿಸ್ಕೊಡುವ ಈ ಮಂತ್ರವನ್ನು ಹೇಳಬೇಕು. ಮಂತ್ರ ಹೇಳ್ತೀನಿ. ಓಂ ನಮೋ ಭಗವತೆ ಮರ್ಕಟಾಯ ಶತ್ರುಮುಖ ಸ್ತಂಭನಾಯ ಟಹ ಟಹ ಪಟ್ ಸ್ವಾಹ.
ಇದು ಅಭಿಮಂತ್ರವನ್ನು ಹೇಳಬೇಕು. ಅಭಿಮಂತ್ರನ ಫೋನ್ ಮಾಡಿ ಹೇಳ್ಕೊಡ್ತೀವಿ. ಬೇವಿನ ಮರಕ್ಕೆ ಇದನ್ನು ಕಟ್ಟಬೇಕು. ಇದನ್ನು ಬೇವಿನ ಮರಕ್ಕೆ ಕಟ್ಟೋದ್ರಿಂದ ನಿಮ್ಮ ಶತ್ರುಗಳು ಎಂಥವನೇ ಆದರೂ ಅವನು ಸರ್ವನಾಶ ಆಗ್ತಾನೆ. ನೀವು ಯಾವುದೇ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡಿದ್ರೂ ಅದೆಲ್ಲವೂ ಪರಿಹಾರ ಆಗುತ್ತೆ, ಶಾಶ್ವತವಾಗಿ ಪರಿಹಾರ ಆಗೇ ಆಗುತ್ತೆ. ಯಾರಿಂದನಾದ್ರೂ ಕಷ್ಟ ಆಗ್ತಿದ್ರೆ, ಯಾರಿಂದನಾದ್ರೂ ನಿಮಗೆ ಕೆಟ್ಟ ದೃಷ್ಟಿ ಆಗ್ತಾಯಿದ್ರೆ ಎಲ್ಲವೂ ಅವರಿಗೆ ಹಿಂತಿರುಗಿ ಒಡೆಯುವಂತಿರುವಂತಹ ಮಹಾ ಏಕೈಕ ಶಕ್ತಿಶಾಲಿ ಆಂಜನೇಯ ಸ್ವಾಮಿಯ ಈ ಮಂತ್ರವನ್ನು ನಾವು ತಿಳಿಸ್ಕೊಟ್ಟಿರುವ ನಿಯಮದ ಅನುಸಾರವಾಗಿ ಮಾಡ್ತಾ ಬನ್ನಿ. ಖಂಡಿತವಾಗಿಯೂ ನಿಮಗೆ ಯಾವುದೇ ಸಮಸ್ಯೆ ಇದ್ದರೂ ಎಲ್ಲವೂ ನಿವಾರಣೆ ಆಗುತ್ತೆ. ಇದಕ್ಕೆ ಅಭಿಮಂತ್ರವನ್ನು ನಾವು ತಿಳಿಸ್ಕೊಡೋದಕ್ಕೆ ನೇರವಾಗಿ ಆಗುವುದಿಲ್ಲ, ನಿಮ್ಮ ಹೆಸರಿನ ಬಲಕ್ಕೆ ನಾವು ತಿಳಿಸಿಕೊಡಬೇಕಾಗತ್ತೆ. ಅದಕ್ಕಾಗಿ ಪ್ರಧಾನ ತಾಂತ್ರಿಕರು ದೈವಜ್ಞರು ಆದ ಶ್ರೀ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ. ನಿಮ್ಮ ಎಲ್ಲ ಸಮಸ್ಯೆಗೂ ಶೀಘ್ರ ಮತ್ತು ಶಾಶ್ವತವಾಗಿ ಉಚಿತವಾಗಿ ಪರಿಹಾರವನ್ನು ತಿಳಿಸ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.